ದಯಾನಂದ್, ನಿನ್ನೆ ದಿನ ನನ್ನ ಅಂತರಂಗದ ಅಭಿಲಾಷೆ ಏನಂತ ಎಲ್ಲವನ್ನ ನಮ್ಮ ಅಣ್ಣನ ಮುಂದೆ ಹೇಳ್ಬಿಟ್ಟೆ. ಅದಕ್ಕೆ ನಮ್ಮ ಅಣ್ಣನವರು ಏನು ಹೇಳಿದ್ರು ಗೊತ್ತಾ?
ಏನ್ ಹೇಳಿದ್ರು?
ದಯಾನಂದಂಥವ್ರನ್ನ ನೀನು ಪಡಿಬೇಕಾದ್ರೆ ಅದು ನಿನ್ನ ಪೂರ್ವ ಜನ್ಮದ ಪುಣ್ಯ. ಅವ್ರು ನಿನ್ನ ಭಾವನಾಗಿ ಬರ್ಬೇಕಾದ್ರೆ ಅದು ನನ್ನ ಸಂಪತ್ತು ಅಂತ ನಿಮ್ಮನ್ನ ಹೊಗಳಿದ್ದೇ ಹೊಗಳಿದ್ದು.
ಹೌದೇ? ಹಾ ಲತಾ, ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರಿಗೂ ನಮ್ಮ ಪ್ರೇಮ ಪ್ರಕರಣ ಗೊತ್ತಾಗಿ ಬಿಟ್ಟಿದೆ.
ಅಲ್ಲ ರೀ, ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಬಿಟ್ರೆ ಮತ್ತಿನ್ಯಾರು ಯಜಮಾನ್ರಿದ್ದಾರೆ?
ಯಾಕೆ ಲಿಂಗಜ್ಜ ಇಲ್ಲವೇ? ಆತನು ನಮ್ಮ ಮನೆಯ ಆಳಾದರೂ ಹಿರಿಯ ಲಿಂಗಜ್ಜ. ಮೊನ್ನೆ ಏನು ಹೇಳಿದನು ಗೊತ್ತೇ?
ಏನ್ ಹೇಳಿದ್ರು?
ನೀನು ಸಾಕ್ಷಾತ್ ಮಹಾಲಕ್ಷ್ಮಿಯಂತೆ, ಆದಷ್ಟು ಬೇಗ ನೀನು ನನ್ನ ಕೈ ಹಿಡಿದು ನಮ್ಮ ಮನೆಗೆ ಬಂದು ಬಿಟ್ಟರೆ ನಮ್ಮ ಮನೆ ಸ್ವರ್ಗ ಸಮಾನವಂತೆ. ಇನ್ನು ಏನೇನೋ ಹೇಳಿದ ಆ ಹುಚ್ಚು ಮುದುಕ.
ಪಾಪ ಪಾಪ, ನೋಡಿ ನಮ್ಮಿಬ್ಬರೇ ಪ್ರೀತಿ ಅನ್ಕೊಂಡು ಅವರದೆಷ್ಟು ಸಂತೋಷ ಪಟ್ಟಿದ್ದಾರೆ ಅಂತ. ಹೋಗ್ಲಿ ಬಿಡಿ ದಯಾನಂದ್, ಮೊದಲು ನಮ್ಮ ಮದುವೆ ಯಾವಾಗ ಮೊದಲು ಅದನ್ನ ಹೇಳಿ.
ಲತಾ, ಜೋಡು ಹಕ್ಕಿಗಳಾಗಿ ಪ್ರೀತಿ ಎಂಬ ರೆಕ್ಕೆಯನ್ನು ಕಟ್ಟಿಕೊಂಡು ತಿಳಿ ನೀಲ ಗಗನ ಚುಂಬಿಸುವ ಈ ಸಂತೋಷ ನೆಮ್ಮದಿ ಮದುವೆ ಎನ್ನುವ ಸಂಕೋಲೆಯಲ್ಲಿ ಬಂಧಿತರಾದಾಗ ಸಿಗಲಾರದು. ಅದಕ್ಕಾಗಿ ಕೆಲವು ಕಾಲ ಹೀಗೆ ಪವಿತ್ರ ಪ್ರೇಮಿಗಳಾಗಿ ಪ್ರಣಯ ಸಾಮ್ರಾಜ್ಯದ ರಾಜ ರಾಣಿಯರಂತೆ ಹಾಡುತ್ತಾ ಹಾರಾಡುತ್ತಾ ಕಾಲ ಕೊನೆಯೋಣ. ಮದುವೆಗಾಗಿ ಇಷ್ಟೇಕೆ ಅವಸರ?
ಹೋಗ್ರಿ, ನಾನು ಯಾಕೆ ಇಷ್ಟು ಅವಸರ ಮಾಡ್ತಾ ಇದ್ದೀನಿ ಗೊತ್ತಾ?
ಏಕೆ?
ಈಗಾಗಲೇ ನನ್ನ ಓರಿಗೆ ಹೇಳ್ತಿರಲ್ಲ, ಮದುವೆಯಾಗಿ ಒಂದೊಂದು ಮಗುವಿನ ತಾಯಿಯಾಗಿದ್ದಾರೆ.
ಹ್ಮ್
ನನ್ನನ್ನು ನೋಡಿದ್ರೆ ಅದೆಷ್ಟು ಅಣಕಿಸಿ ಮಾತಾಡ್ತಾರೆ ಗೊತ್ತಾ?
ಹ್ಮ್
ಏ ಲತಾ, ಯಾವಾಗ್ಲೂ ನಿನ್ನ ಮದುವೆ, ಇನ್ನು ಮುದುಕಿ ಆದ್ಮೇಲೆ ಮದುವೆ ಆಗ್ತೀಯ ಅಂತ ನನ್ನನ್ನೆಷ್ಟು ಟೀಕೆ ಖಂಡಿಸ್ತಾರೆ ಅಂತ ನಿನಗೆ ಗೊತ್ತಾಗ್ಬೇಕು.
ಅದಕ್ಕೆ ನೀನು ಆದಷ್ಟು ಬೇಗ ಒಂದು ತಾಯಿ ಆಗಬೇಕೆಂಬ ಆಸೆ ಅಲ್ಲವೇ? <laughs> ಲತಾ, ನಿನಗಿಂತಲೂ ಹೆಚ್ಚು ಒಂದು ಮಗುವಿನ ತಂದೆಯಾಗಬೇಕು ಎನ್ನುವ ಹಂಬಲವು ನನಗೂ ಇದೆ. ಆ ಲತಾ, ಅದೇನೇ ಇರಲಿ, ನನ್ನ ಮಗ ಮಾತ್ರ ದೊಡ್ಡ ಕಲಾವಿದನಾಗಬೇಕು, ಮಹಾನ್ ಸಂಗೀತಗಾರನಾಗಬೇಕು. ವರನಟ ಡಾಕ್ಟರ್ ರಾಜ್ಕುಮಾರ್, ನಟ ಸಾರ್ವಭೌಮ ಎನ್.ಟಿ. ರಾಮರಾವ್, ಕಮಲ ಹಾಸನರಂತೆ ಸಕಲ ಕಲಾ ವಲ್ಲಭನಾಗಬೇಕು ನನ್ನ ಮಗ ಅಂತ ನನ್ನ ಆಸೆ.
ಬೇಡಿಪ, ಅದ್ಯಾವುದೂ ಬೇಕಾಗಿಲ್ಲ. ನನ್ನ ಮಗ FRCS London, FRCS ಅಮೆರಿಕದಲ್ಲಿ ದೊಡ್ಡ ಡಿಗ್ರಿಯನ್ನು ಪಡಿಬೇಕು. ಅಲ್ಲಿರುವ ಬಡ ಜನತೆಯ ಸೇವೆ ಮಾಡಬೇಕು. ಅಲ್ಲಿರುವ ಜನ ನನ್ನ ಮಗನನ್ನು ನೋಡಿ ಹೊಗಳಬೇಕು. ಇಂಥ ಮಗನನ್ನು ಹೆತ್ತಿದಾರಲ್ಲ, ಆ ತಂದೆ ತಾಯಿಗಳು ಅದೆಷ್ಟೊಂದು ಪುಣ್ಯವಂತರು ಅಂತ ನಮ್ಮಿಬ್ಬರನ್ನ ಹಾಡಿ ಹೊಗಳಬೇಕು.
ಹೌದೇ?
ಅಂಥ ಮಗನನ್ನ ನಾನ್ ಪಡಿಬೇಕು.
ಹೌದೇ? ಆಗಲಿ ಬಿಡು, ನಿನ್ನ ಮಗ ದೊಡ್ಡ ಡಾಕ್ಟರ್ನೇ ಆಗಲಿ, ನಾನೇಕೆ ಬೇಡವೆನ್ನಲಿ?
ಮತ್ತೆ ಅವನು ನೀವು ತಿಂಗಳು ತಿಂಗಳು ತಪ್ಪದೆ ಹಣ ಕಳಿಸ್ಕೊಡ್ಬೇಕು.
ಏ, ಯಾರು ಬೇಡವೆನ್ನುತ್ತಾರೆ, ನಾಳೆಗೆ ಎಮ್ಮು ಮಾಡಿಬಿಡ್ತೇನೆ.
ಸರಿ, ಹಾಗಾದ್ರೆ ನಾಳೆ ತಪ್ಪದೆ ಮಾಡ್ಬೇಕು.
<laughs> ಲೇ ಲೇ ಲತಾ, ಯಾರಿಗೆ ಹಣ ಕಳಿಸಲಿ? ಎಲ್ಲಿದ್ದಾನೆ ನಿನ್ನ ಮಗ? <laughs> ಲತಾ, ನಾಚಿ ನೀರಾದೆಯಲ್ಲ. ಆಗಲಿ, ನನ್ನ ನಿನ್ನ ಸುಂದರ ಕನಸು ನನಸಾಗುವ ಏರ್ಪಾಡನ್ನು ಶೀಘ್ರದಲ್ಲಿಯೇ ಮಾಡುತ್ತೇನೆ. ಆಯಿತೆ?
ಆಯ್ತಾಯ್ತು, ನಿಮಗೆ ಹೇಗೆ ತಿಳಿಯುತ್ತೋ ಹಾಗೆ ಮಾಡಿ.
<laughs> ಲತಾ, ಈಗಲಾದರೂ ಅರಿತೆಯ ಮಾನವ ಜೀವಿ ಎಷ್ಟು ಸ್ವಾರ್ಥಿ ಎನ್ನುವುದನ್ನು. ಪ್ರತಿಯೊಬ್ಬರಿಗೂ ಮದುವೆಯಾಗಬೇಕು, ಮಕ್ಕಳನ್ನು ಹಡೆಯಬೇಕು, ಅವರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು, ಬುದ್ಧಿವಂತರನ್ನಾಗಿ ಮಾಡಬೇಕು, ಉದ್ಯೋಗವಂತರನ್ನಾಗಿ ಮಾಡಬೇಕು, ಕೀರ್ತಿಶಾಲಿಗಳಾಗಿ ಮಾಡಬೇಕು ಎನ್ನುವ ಆಸೆ ಪ್ರತಿಯೊಬ್ಬರಲ್ಲಿ ಮನೆ ಮಾಡಿರುತ್ತದೆ. ಆದರೆ ಆಸೆ ಈಡೇರಿ ಕೈಗೂಡುವುದು ಮಾತ್ರ <laughs> ಅವರವರ ಹಣೆ ಬರಹ.
ನಿಜವೇ, ನಿಜವಿದೆ ನಿಮ್ಮ ಮಾತು. ಆ ಭಗವಂತ ಜೀವನದಲ್ಲಿ ಎಲ್ಲದಕ್ಕೂ ಕೊನೆಯನ್ನೋದು ಕೊಟ್ಟಿರ್ತಾನಂತೆ. ಆದ್ರೆ ಈ ಆಸೆ ಎಂಬ ಪದಕ್ಕೆ ಕೊನೆಯೇ ಇಲ್ಲ ಅಲ್ಲವೇ?
ಅದಕ್ಕಾಗಿಯೇ ಆತನ್ನು ಕರುಣಾಮಯಿ, ದಯಾಮಯಿ ಎಂದು ಕೈ ಎತ್ತಿ ನಮಸ್ಕರಿಸುತ್ತಾರೆ ಲತಾ.
ಸರಿಪಾ, ಅದೆಲ್ಲ ಏನೇ ಇರ್ಲಿ, ಆದಷ್ಟು ಬೇಗನೆ ಮಾತು ಮಾಡಿ ನಮ್ಮ ಮ್ಯಾರೇಜ್ಗೆ ಅರೇಂಜ್ ಮಾಡಿ.
ಲತಾ ಲತಾ, ಮದುವೆ ಮದುವೆಗೆ ಅಂತ ಯಾಕೆ ಅವಸರ ಮಾಡ್ತೀಯ? ಓಹೋ, ಗೊತ್ತಾಯ್ತು. ಗಂಡಿನ ಮನ ಚಂಚಲ, ಹೂವಿಂದ ಹೂವಿಗೆ ಆರುವ ಚಪಲ. ನಿನಗಿಂತಲೂ ಹೆಚ್ಚಿನ ಸುಂದರಿಯನ್ನು ಕಂಡ ಕೂಡಲೇ ಎಲ್ಲಿ ನಿನಗೆ ಕೈ ಕೊಡುತ್ತಾನೆ ಎನ್ನುವ ಅನುಮಾನವಲ್ಲವೇ?
ಹ್ಞೂ ಮತ್ತೆ.
ಲತಾ, ಮಾಮರಕ್ಕೆ ಹಬ್ಬಿದ ಮಲ್ಲಿಗೆ ಮಧುವನ್ನು ಹೀರುವ ಈ ದುಂಬಿ ಎಂದಾದರೂ ಕಳ್ಳಿಯ ಮೇಲಿನ ಬಳ್ಳಿಗೆ ಹೂಗೆ ಆಸೆ ಮಾಡುವುದು ಖಂಡಿತವಾಗಿ ಅಲ್ಲ. ಲತಾ, ನೀನು ನನ್ನ ಬಾಲ್ಯದ ಗೆಳತಿ, ನನ್ನ ಜೀವನದ ಸಂಗಾತಿಯಾಗುವ.
ಸಂಗಾತಿಯೇ, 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 ಸಂಗಾತಿಯೇ. ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ಮೀಟಿನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹಳಲೆ ಮೈಮಾಟ ಮೋಡೆಯ ಮಾಡಿದೆ. ತರುವೆ ಮನದ ಆಶೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು. ನೀಡುವೆ ಮನದ ಬೈಕೆಯು, ತೀರಿಸು ಮನದ ಆಸೆಯು. ಸಂಗಾತಿಯೇ, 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 ಸಂಗಾತಿಯೇ.